ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ರಾತ್ರಿ ತುಂಬಾ ಮಳೆ ಆಗಿದೆ ನಮ್ಮೂರಲ್ಲಿ. ತುಂಬ ಅಂದರೆ ತುಂಬ. ಗಿಡಗಳು ನೋಡಿ ಎಷ್ಟು ಫ್ರೆಶ್ ಆಗಿದೆ ಅಂತ. ಹೂಗಳು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಹೂಗಳು ಬಿಟ್ಟಿದೆ. ಮಳೆಗಾಲ ಶುರು ಆದಂಗೆ ಲೆಕ್ಕ ಅಂತ ಅನಿಸುತ್ತೆ. ಈಗ ಒಂದು ವಾರ ಎಲ್ಲ ಕಡೆ ಮಳೆ ಇದೆ ಫ್ರೆಂಡ್ಸ್. ನೋಡಿ, ಮಳೆಗೆ ಗಿಡಗಳು ಯಾವ ರೀತಿಯಾಗಿ ಚೆನ್ನಾಗಿ ಚಿಗಿತಾ ಇದೆ ಅಂತ. ಒಂದು ಹನಿ ಮಳೆ ನೀರು ಬಿದ್ದರೂ ಸಾಕು, ಅಷ್ಟು ಚೆನ್ನಾಗಿ ಗ್ರೋತ್ ಆಗುತ್ತೆ ಗಿಡಗಳದು. ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ ಎಲ್ಲ ಗಿಡಗಳದು. ನೋಡಿ, ಸೊಪ್ಪಂತೂ ಎಲ್ಲ ಕಡೆ ತಾನೇ ಬೆಳ್ಕೊಂಡಿದೆ ಹೆಚ್ಚಾಗಿ. ನಾನೊಂದು ಸ್ವಲ್ಪ ಸೊಪ್ಪನ್ನ ತೆಗ್ದಿದ್ದೀನಿ, ಅದನ್ನು ಕೂಡ ತೋರಿಸ್ತೀನಿ. ರಾಜಗಿರಿ ತೆಗ್ದಿದ್ದೀನಿ, ಕಿರಕ್ಸಾಲಿ ಸೊಪ್ಪು ಹಾಗೆ ಬಿಟ್ಟಿದ್ದೀನಿ, ಯಾಕಂದರೆ ಮೊನ್ನೆ ತಾನೇ ನಾನು ಕಿರಕ್ಸಾಲಿ ಸೊಪ್ಪು ಹರ್ಕೊಂಡಿದ್ದೆ. ಆಮೇಲೆ ಇದು ಪಾಲಕನ್ನು ತೆಗ್ದಿಲ್ಲ ನಾನು. ಹಾಗೆ ಮೊನ್ನೆ ನಾನು ಸಬ್ಬಸಿಗೆ ಬೀಜ ಹಾಕಿದ್ನಲ್ಲ, ಮಳೆ ತುಂಬಾ ಬಂದುಬಿಟ್ಟಿದೆ, ಎಲ್ಲ ಹೊರಗಡೆ ಬಂದುಬಿಟ್ಟಿದೆ ಸೀಡ್ಸು. ಈ ರೀತಿ ಆಗಬಾರ್ದು ನೋಡಿ, ಸೀಡ್ಸ್ ಆದಷ್ಟು ಹೊರಗಡೆನೇ ಇದೆ, ಇದಕ್ಕೆ ಮೇಲೆ ಮಣ್ಣಿಲ್ಲ. ಯಾಕಂದರೆ ಮಳೆ ನೀರಿಗೆ ಇದು ಬಿದ್ದಿದೆ, ಹಾಗಾಗಿ ಸೀಡ್ಸ್ ಎಲ್ಲ ಹೊರಗಡೆ ಬಂದಿದೆ. ಜರ್ಮಿನೇಟ್ ಆಗೋದು ಕಷ್ಟ. ಆದರೂ ಕೂಡ ನೋಡ್ತೀನಿ, ಸ್ವಲ್ಪ ಬಿಸಿಲು ಬೀಳಬೇಕು, ಬಿಸಿಲು ಬಿದ್ದರೆ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಇನ್ನು ಅರ್ಶಿಣ ಕೊಂಬು ಅದೆಲ್ಲ ಚೆನ್ನಾಗಿ ಬರ್ತಾಯಿದೆ ಉಳಿದಿದ್ದಂತೂ. ನೋಡಿ, ಮಳೆಗೆ ಇದು ಚಿಗಿತಾನೇ ಇರಲಿಲ್ಲ, ಬೆಳೀತಾ ಇರಲಿಲ್ಲ. ಈ ಮಳೆ ನೀರಿಗೆ ಯಾವ ರೀತಿಯಾಗಿ ಚೆನ್ನಾಗಿ ಚಿಕ್ಕೊಂಡಿದೆ ನೋಡಿ. ಎಲ್ಲದರಲ್ಲೂ ಚಿಗುರು ಹೊಡೆದಿದೆ, ಚಿಗುರು ಬಂದಿದೆ ಇದರಲ್ಲಿ ಎಲ್ಲದರಲ್ಲೂ. ನೋಡಿ, ಆಲ್ಮಂಡ ಫ್ಲವರು ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ಇನ್ನೂ ಅರಳಬೇಕು, ಒಂದಿಷ್ಟು ಅರಳಿಲ್ಲ. ಮಲ್ಲಿಗೆ ಗಿಡ ಅಂತೂ ತುಂಬ ಚೆನ್ನಾಗಿ ಚಿಕ್ತಿದೆ, ತುಂಬ ದೊಡ್ಡದಾಗಿದೆ ಬಳ್ಳಿ. ಶಂಖಪುಷ್ಪದಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಹೂಗಳನ್ನ ಕೊಡ್ತಾ ಇದೆ ಈಗ. ನೋಡಿ, ಇದರಲ್ಲೊಂದು ಹೂ ಇದೆ. ನೋಡಿ, ಇದರಲ್ಲಿ ಮೊಗ್ಗು ದೊಡ್ಡದಾಗಿದೆ, ಬಟ್ ಇದು ಪಿಂಕ್ ಬರುತ್ತೇನೋ ಅಂತ ಅನಿಸ್ತಾ ಇದೆ ಇದನ್ನು ನೋಡಿದ್ರೆ. ಹಾಗೆ ಇದು ಕೂಡ ಪಿಂಕಲ್ಲೇ ಇದೆ ಏನೋ ಅಂತ ಅನಿಸ್ತಾ ಇದೆ. ರೆಡ್ ಮತ್ತು ಕೇಸರಿ ಕಲರ್ ಮಾಡಿದ್ದೆ ನಾನು. ಮೋಸ್ಟ್ಲಿ ಅದು ಯಾವುದೂ ಬರಲ್ಲ, ಬರೀ ಪಿಂಕೇ ಬರುತ್ತೆ ಅಂತ ಅನಿಸ್ತಾ ಇದೆ ಮೊಗ್ಗು ನೋಡಿದ್ರೆ. ನೋಡೋಣ, ಬಿಟ್ಟು ಆ ಮೊಗ್ಗು ಬಿಟ್ಟಾಗ ಗೊತ್ತಾಗುತ್ತೆ.
ನೋಡಿ, ಇಲ್ಲೊಂದು ಸ್ವಲ್ಪ ಇದೆ ರಾಜಗಿರಿ ಸೊಪ್ಪು. ಈ ರೀತಿಯಾಗಿ ತಕ್ಕೊಂಬಿಡ್ತೀನಿ ನಾನು. ಸೇವಂತಿಗೆ ಹೂವು ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ. ಇದ್ರ ಕಟಿಂಗ್ಸ್ ಹಾಕೋಬೇಕು. ಜೂನಲ್ಲಿ ಕಟಿಂಗ್ಸ್ ಹಾಕೋತೀನಿ ನಾನು. ಆವಾಗವಾಗ ಸ್ವಲ್ಪ ಚೆಕ್ ಮಾಡ್ತಿರಬೇಕು, ಹುಳ ಆಗ್ತಿರುತ್ತೆ ಕೆಲವೊಂದು ಸಾರಿ. ಕರಿ ಹುಳ ಆಗುತ್ತೆ ನನ್ನ ಗಾರ್ಡನಲ್ಲಿ ಹೆಚ್ಚಾಗಿ ಸೇವಂತಿಗೆ ಗಿಡಕ್ಕೆ. ನೋಡಿ, ಇಷ್ಟೊಂದು ಸೊಪ್ಪು ಹರ್ಕೊಂಡಿದ್ದೀನಿ ನಾನು. ಹಾಗೆ ಒಂದು ಸ್ವಲ್ಪ ಹೂಗಳನ್ನ ತಕ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ನಿನ್ನೆ ನಾನು ತೋರಿಸಿದ್ದೆ ನಿಮಗೆ. ಇದು ಹೂವು ಈಗ ಮುಚ್ಚಿದೆ. ಸ್ವಲ್ಪ ಹೊತ್ತಾದಮೇಲೆ ಇದು ಅರಳುತ್ತೆ. ಅರಳಿದಾಗ ನಿಮಗೆ ಮತ್ತೆ ತೋರಿಸ್ತೀನಿ. ಒಂದು 3 to 4 days ಇರುತ್ತೆ ಅಂತ ಅನಿಸುತ್ತೆ ಇದು. ಮಿನಿಮಮ್ 3 ಡೇಸ್ ಇದ್ದೇ ಇರುತ್ತೆ ಈ ಹೂವು. ಇದು ಹೂವು ಬಾಡೋಷ್ಟೊತ್ತಿಗೆ ಅಲ್ಲಿ ಇನ್ನೊಂದು ಮೊಗ್ಗಿದೆ, ಅದು ಬರುತ್ತೆ. ಇದರಲ್ಲೂ ಹೂವು ಅರಳಕ್ಕೆ ಶುರು ಆಗುತ್ತೆ ಇನ್ನೇನು. ನೋಡಿ, ಮಳೆ ಕೂಡ ಬರ್ತಾ ಇದೆ, ಜಿಟಿ ಜಿಟಿ ಮಳೆ ಜೋರಾಗ್ತಾ ಇದೆ. ಹೀಗಾಗಿ ನಾನು ಮನೆಗೆ ಹೋಗ್ಬಿಡ್ತೀನಿ ಈಗ. ಹಾಗೆ ಇವತ್ತು ಒಂದು ಪಾರ್ಸೆಲ್ ಬಂದಿದೆ, ಅದೇನು ಅಂತ ಹೇಳಿ ತೋರಿಸ್ತೀನಿ ಬನ್ನಿ. ನೋಡಿ, ನಾನು ಮೀಶೋಯಿಂದ ತರಿಸಿದ್ದೀನಿ ಇದನ್ನು. ನನಗೆ 70 ರೂಪಾಯಿಗೆ ಈ ಒಂದು ಪಾರ್ಸೆಲ್ ಸಿಕ್ಕಿದೆ. ಇದರಲ್ಲಿ ಕಮಲದ ಹೂವಿನ ಬೀಜ ಇದೆ. ನಾನು ಬೌಲ್ ಲೋಟಸ್ ತರಿಸಿದ್ದೀನಿ. ನೋಡಬೇಕು ಇದು ಯಾವುದು ಬರುತ್ತೆ ಅಂತ. ನೋಡೋದಕ್ಕೆ ಮಾತ್ರ ನಾರ್ಮಲ್ ಇರುವಂಥ ಲೋಟಸ್ಸೇ ಇದೆ ಇದು. ನನ್ನ ಮಗಳು ಬಿಡ್ತಾ ಇರಲಿಲ್ಲ, ಅವಳಿಗೇನೋ ತರಿಸಿದ್ದೀನಿ ಅಂತ ಅವಳು ಖುಷಿಪಟ್ಟು ನೋಡ್ತಾ ಇದ್ಲು. ಕೊನೆಗೆ ಅದು ಬೀಜ ಅಂತ ಗೊತ್ತಾದಮೇಲೆ ಸ್ವಲ್ಪ ಬೇಜಾರಾಯಿತು ಅವಳಿಗೆ. ಆದರೂ ಕೂಡ ಅದನ್ನು ಸ್ಟಿಕ್ಕರೆಲ್ಲ ತೆಗಿಯೋದು ಮಾಡೋದು ಮಾಡ್ತಾಯಿದ್ಲು. ವಿಡಿಯೋ ಮಾಡೋಕ್ಕೆ ಬಿಡಲಿಲ್ಲ ನನಗೆ. ಇದು ಒಟ್ಟು ನಾನು ಆರ್ಡ್ರ್ ಮಾಡಿದ್ದು 25 ಸೀಡ್ಸಿಂದು, ಬಟ್ ಅದು ನನಗೆ 21 ಸೀಡ್ ಬಂದಿದೆ ಇದರಲ್ಲಿ ಒಂದು ಪ್ಯಾಕೆಟಲ್ಲಿ. ಆ ಪ್ಯಾಕೆಟಲ್ಲಿ 25 ಅಂತ ಅವರು ಬರೆದಿದ್ರು, ಬಟ್ ಎಣಿಸ್ದೆ ನಾನು, 21 ಇದೆ. ಓಕೆ, ನಾನು ಇದನ್ನೇನು ರಿಟರ್ನ್ ಮಾಡೋಕ್ಕೆ ಹೋಗಲ್ಲ, ಇದನ್ನು ಯೂಸ್ ಮಾಡ್ಕೊತೀನಿ. ನಾನು ಯಾವ ರೀತಿಯಾಗಿ ಇದನ್ನು ನೀರಿಗೆ ಹಾಕ್ತೀನಿ ಅಂತ ತೋರಿಸ್ತೀನಿ ನಿಮಗೆ. ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಯಾವ ರೀತಿ ಹಾಕ್ತೀನಿ ಅಂತ. ಇದು ನೋಡಿ, ಒಟ್ಟು ನಾನು ಎಣಿಸ್ದೆ 21 ಇದೆ. 25 ಬೀಜ ಬರಬೇಕಿತ್ತು ಆ್ಯಕ್ಚುಲಿ. ಹಾಗಾಗಿ ಪರವಾಗಿಲ್ಲ, ಇನ್ನು 4 ಮಿಸ್ ಆಗಿದೆ.
70 ರೂಪಾಯಿಗೆ 25 ಬೀಜ ಅಂತ ಇತ್ತು. ನೋಡೋಣ ಇದೆಷ್ಟು ಜರ್ಮಿನೇಟ್ ಆಗುತ್ತೋ ಆಗಲ್ವೋ ಗೊತ್ತಿಲ್ಲ ನನಗೆ. ನೋಡ್ತೀನಿ, ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ, ನಿಮಗೆ ತೋರಿಸ್ತೀನಿ ಅದು ಜರ್ಮಿನೇಟ್ ಆಗಿದೆಯಾ ಇಲ್ವಾ ಅಂತ. ನೋಡಿ, ನನ್ನ ಮಗಳು ಕೂಡ ಎಣಿಸ್ತೀನಿ ಅಂದ್ಲು, ಅವಳಿಗೂ ಕೂಡ ಕೊಟ್ಟಿದ್ದೆ ನಾನು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. Thank you.